Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನಿಮಗೆ ನನ್ನ ಮಾರ್ನಿಂಗ್ ರೋಟೀನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಹೊಸ್ಲಿಗೆ ಏನಕ್ಕೆ jayavijaya ಅಂತ ಬರಿತೀನಿ ಅಂತ ಕೂಡ ಇದರಲ್ಲಿ ನಾನು ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಇವತ್ತು ನನ್ನ ಮಗನಿಗೆ ಇವತ್ತಿಂದ ಸ್ಕೂಲ್ ಸ್ಟಾರ್ಟ್ ಇದೆ. ಸ್ಕೂಲ್ ಸ್ಟಾರ್ಟು ಅಂದರೆ ಕೇಳಬೇಕಾ, ಬೆಳಗ್ಗೆ ಬೇಗನೆ ಎದ್ದೇಳಬೇಕು. ಇಷ್ಟು ದಿನ ಎದ್ದೇಳೋದಕ್ಕಿಂತ ಸ್ವಲ್ಪ ಬೇಗನೆ ಎದ್ದೇಳಬೇಕಾಗತ್ತೆ. ಅದೇ ರೀತಿಯಲ್ಲಿ ನಂದು ಕೂಡ ಇವತ್ತು ಮತ್ತೆ backtoschool routine ನಡೀತಾ ಇದೆ. ಅವನು ಸ್ಕೂಲ್ಗೆ ಹೋಗ್ತಾನೆ, ಬಟ್ ನಮಗೆ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ ಅವ್ರು ಹೋಗೋ ತನಕನೂ ಅಂತಲೇ ಹೇಳ್ಬೋದು. ಇದು ಎಲ್ಲರೂ ಅಮ್ಮಂದ್ರಿಗೂ ಸೇಮ್ ಇದ್ದೇ ಇರುತ್ತೆ. ಸೊ ನಾನು ಇವಾಗ ತಿಂಡಿ ಪ್ರಿಪರೇಷನ್ ಹಾಗೆ ಅವನಿಗೆ ಸ್ಕೂಲಿಗೆ ಬಿಡೋದು ಎಲ್ಲನೂ ಕೂಡ ನಾನಿವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಖುಷಿಯಾಗತ್ತೆ. 2 ತಿಂಗಳು ಆರಾಮಾಗಿ ಮಜಾ ಮಾಡಿದ್ವಿ. ಅಮ್ಮನ ಮನೇಲಂತೂ ಫುಲ್ ರೆಸ್ಟು. ಹಾಗೆ ಈಗ ಮತ್ತೆ ಅದೇ ರೊಟೀನ್ಗೆ ಬ್ಯಾಕ್ ಆಗ್ತಾ ಇರೋದು. ಇದೊಂಥರ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಕ್ಕಿ ಆ ನಂತರ ಮತ್ತೆ ಕೆಲಸ ಮಾಡೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಯಾವಾಗಲೂ ಅದೇ ರೊಟೀನ್ ಮಾಡ್ತಾಯಿದ್ರೆ ಬೇಜಾರು ಅನಿಸುತ್ತೆ. ಈ ರೀತಿ ಹಾಲಿಡೇ ಕೊಟ್ಟಾಗ, ಮಕ್ಳಿಗೆ ಹಾಲಿಡೇ ಕೊಟ್ಟಾಗ ಅದು ನಮಗೂ ಕೂಡ ಹಾಲಿಡೇ ಆದಂಗೆ ಆಗಿರುತ್ತೆ. ಸೊ ಇವಾಗ ನಾನು ಮೊದಲಿಗೆ ಬೆಳಗ್ಗೆನೇ ರಾತ್ರಿ ತೊಳೆದಿದಂಥ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಟು ಆ ನಂತರ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ತಿಂಡಿ tomatobath ಮಾಡಿದಂಥದ್ದು. ಆ ರೆಸಿಪಿನೂ ಕೂಡ ನಾನು ಇದರಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಏನು ಮಾಡೋದು ಅನ್ನೋದು ಎಲ್ಲರ ತಲೆಯಲ್ಲೂ ಇದ್ದೇ ಇರುತ್ತೆ. ಆಫೀಸ್ಗೆ ಹಸ್ಬೆಂಡ್ಗೆ ಏನೇ ಕೊಟ್ಟರು ತೊಗೊಂಡೋಗ್ತಾರೆ, ಬಟ್ ಮಕ್ಳು ಹಾಗಲ್ಲ, ಅವ್ರನ್ನ ಕೇಳಿನೇ ಮಾಡಬೇಕಾಗತ್ತೆ. ನಮ್ಮನೇಲಿ ಚಿದುನೂ ಅಷ್ಟೇ, ಅವನ್ನ ಕೇಳೇ ನಾನು ತಿಂಡಿ ಮಾಡೋ ಅಂಥದ್ದು. ಇಲ್ಲಿ ನಾನು ಒಂದು ಈರುಳ್ಳಿ, ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಸ್ವಲ್ಪ ತೆಂಗಿನಕಾಯಿ, ಒಂದು 4 ಟೊಮ್ಯಾಟೋನ ತಗೊತೀನಿ. ಏಕೆಂದರೆ tomatobath ಆಗಿರೋದ್ರಿಂದ ಸ್ವಲ್ಪ ಟೊಮೆಟೊ ಜಾಸ್ತಿನೇ ಬೇಕಾಗತ್ತೆ. ಇದು ನಾನು ತಗೊಂಡಿರೋದು ಹುಳಿ ಟೊಮೆಟೊ. ಸ್ವಲ್ಪ ಹುಳಿ ಇರೋ ಟೊಮೆಟೊನ ಒಂದು 4ರಿಂದ 5, ತುಂಬ ದಪ್ಪದಿದ್ರೆ 4 ಸಾಕಾಗತ್ತೆ, ಚಿಕ್ಕದಿದ್ರೆ ಒಂದು 5 ತಗೊಳ್ಳಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಸ್ವಲ್ಪ ಖಾರ ಕಡಿಮೆ ಹಾಕ್ತೀನಿ, ಖಾರ ಎಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಗೆ 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿ ನಮ್ಮನೆ ಸ್ಕಿಪ್ ಮಾಡ್ತೀವಿ, ತುಂಬ ಹಸಿಮೆಣಸಿನ್ಕಾಯಿ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅಂತ. ಇಲ್ಲ ಅಂದರೆ ನೀವು ಹಸಿಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೊಬೋದು.
ಹಾಗೆ 1 ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಗರಂ ಮಸಾಲ ಪೌಡರ್ ಇಲ್ಲ ಅಂದರೆ ಚಕ್ಕೆ ಲವಂಗದ ಪೌಡರ್ ಇದ್ದರೆ ಅದನ್ನೇ ಹಾಕೊಬೋದು, ಇಲ್ಲ ಚಕ್ಕೆ ಲವಂಗನೇ ಕೂಡ ಹಾಕೋಬೋದು. ಇಲ್ಲಿ ನಾನು ಒಂದು 2-3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಿಮಗೆ ತುಪ್ಪ ಇಷ್ಟ ಇದ್ದರೆ 1 ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ದಪ್ಪದಾಗಿ ಹೆಚ್ಚಿಟ್ಕೊಂಡಿರುವಂಥ ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ರುಬ್ಬೋದಕ್ಕೂ ಹಾಕ್ಕೊಂಡಿದ್ದೀವಿ, ಈ ರೀತಿ ಒಗ್ಗರಣೆಗೂ ಹಾಕ್ಕೊಂಡಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಟೊಮೆಟೊ ಕೂಡ ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. 1 ಅಥವಾ 2 ಈ ರೀತಿ ಹಾಕ್ಬೋದು. ಟೊಮೆಟೊ ಬಾತಿಗೆ ಟೊಮೆಟೊನೇ ಹೆಚ್ಚಾಗಿರೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಒಂದೆರಡು ಎಕ್ಸ್ಟ್ರಾ ಆದ್ರೂ ನಡೆಯುತ್ತೆ. ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅನಿಸುತ್ತೆ ಟೇಸ್ಟು ಈ ರೀತಿ ಸೊಪ್ಪು ಅಥವಾ ಆಲೂಗೆಡ್ಡೆ ಇದೆಲ್ಲನೂ ಹಾಕಿದಾಗ. ಮತ್ತು ಸೋಯಾ ಚಂಕ್ಸ್ ಕೂಡ ಹಾಕಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇದೆಲ್ಲ ಎಣ್ಣೆಲಿ ಫ್ರೈ ಆದ ನಂತರ ನಾವು ರುಬ್ಕೊಂಡಿರುವಂತಹ ಮಸಾಲೆನ ಇದಕ್ಕೆ ಇವಾಗ ಹಾಕ್ತಾ ಇರೋದು. ಕ್ಲೀನಾಗಿ ಪೇಸ್ಟ್ ಆಗಿರಬೇಕು ಮಸಾಲೆ, ಆವಾಗ ಚೆನ್ನಾಗಿ ಅನಿಸುತ್ತೆ. ತುಂಬ ತೆಂಗಿನಕಾಯಿ ಹಾಕಿಬಿಟ್ರೆ ತುಂಬಾ ಅನ್ನಕ್ಕೆಲ್ಲ ಮಸಾಲೆ ಮಸಾಲೆ ಥರ ಮೆತ್ಕೊಂಡ್ಬಿಡುತ್ತೆ. ಯಾಕೆಂದರೆ ಇದಕ್ಕೆ ವೆಜಿಟೇಬಲ್ಸ್ ಕೂಡ ಹಾಕಿಲ್ಲ ಅಲ್ವಾ, ಅದರಿಂದ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ 2 ಪಾವಷ್ಟು ಅಕ್ಕಿನ ತೊಳ್ಕೊಂಡು ಅದನ್ನು ಕೂಡ ಇವಾಗ ಹಾಕ್ಕೊತಾ ಇದ್ದೀನಿ. ಯಾವುದೇ ನೀವು ಪಲಾವ್ ಅಥವಾ ಬಾತ್, ಬಿರಿಯಾನಿ ಈ ರೀತಿ ಎಲ್ಲ ಮಾಡುವಾಗ ತಣ್ಣೀರು ಬದಲು ಬಿಸಿ ನೀರನ್ನ ಕಾಯೋದಕ್ಕೆ ಇಟ್ಕೊಂಡು ಬಿಸಿ ನೀರನ್ನ ಹಾಕೋದ್ರಿಂದ ರೈಸ್ ತುಂಬ ಚೆನ್ನಾಗಿ ಬೇಗನೂ ಕುಕ್ಕಾಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಕೂಡ ಕುಕ್ಕಾಗುತ್ತೆ. ತಣ್ಣೀರು ಬದಲು ಬಿಸಿನೀರನ್ನ ಯೂಸ್ ಮಾಡಿ. ನಾನು ಕೂಡ ಅದೇ ರೀತಿಯಲ್ಲಿ ಅಳತೆಗೆ ನೀರಿಟ್ಕೊಂಡು ಇವಾಗ ಬಿಸಿನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕ್ವಿಕ್ಕಾಗೂ ಕೂಡ ಆಗುತ್ತೆ. ಟಿಫನ್ಗೆ, ಬೆಳಗಿನ ಟಿಫನ್ಗೆ ಏನು ಮಾಡೋದು ಅನ್ನುವಾಗ ಈ ರೀತಿ ಮಾಡಿದಾಗ ತುಂಬಾ ಬೇಗನೂ ಆಗುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. 1ರಿಂದ 2 ವಿಸಲ್ ಬಂದರೆ ಸಾಕು, ಒಂದೇ ಸಾಕಾಗುತ್ತೆ, ಏನು ವೆಜಿಟೇಬಲ್ಸ್ ಎಲ್ಲ ಇಲ್ದಿರೋದ್ರಿಂದ. ಇಲ್ಲ 2 ಬೇಕು ಅಂದರೆ ನೀವು 2 ಕೂಡ ವಿಸಲ್ನ ಬರ್ಸ್ಕೊಬೋದು. ಸೊ ಇದೆಲ್ಲ ಆದ ನಂತರ ನಾನು ಇನ್ನೂ ಟೈಮ್ ಇರೋ ಕಾರಣ ಮನೆಯೆಲ್ಲನೂ ಕೂಡ ಹಾಗೆ ಕ್ಲೀನ್ ಮಾಡಿಬಿಡ್ತೀನಿ. ನಾನು ಅವನ್ನ ಬಿಡೋದಕ್ಕೆ ಹೋಗೋದ್ರಿಂದ ಆ ಕಡೆಯಿಂದ ಬರುವಾಗ ತುಂಬ ಲೇಟಾಗೋಗುತ್ತೆ. ಅದಕ್ಕೋಸ್ಕರ ಮೊದಲೇ ಎಲ್ಲನೂ ಮುಗಿಸಿ ಹೋಗ್ಬಿಟ್ರೆ ಬಂದಾಗ ಆರಾಮಾಗಿ ತಿಂಡಿ ಗಿಂಡಿ ತಿಂದ್ಕೊಂಡು ಬೇರೆ ಏನಾದ್ರು ಕೆಲಸನ ಮಾಡ್ಕೋಬೋದು. ಅದಕ್ಕೋಸ್ಕರ ಬೆಳಗ್ಗೆನೇ ಈ ರೀತಿ ಕೆಲಸ ಆಗೋಗುತ್ತೆ. ಇವ್ನು ಸ್ಕೂಲ್ಗೆ ಹೋದರೆ ಕೆಲಸ ಆಲ್ಮೋಸ್ಟ್ 9:30 10ಗೆಲ್ಲ ಮುಗ್ದೇ ಹೋಗಿರುತ್ತೆ, ಏನು ಕೆಲಸನೇ ಇರೋದಿಲ್ಲ, ಆ ರೀತಿ ಇರುತ್ತೆ. ಮಧ್ಯಾಹ್ನ ಮೇಲೆ ಮಧ್ಯಾಹ್ನದ ಅಡುಗೆ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗ ನಮಗೂ ಅಷ್ಟೇ, ಸ್ಕೂಲ್ ಇಲ್ಲದೆ ಇರುವಾಗ ಎಲ್ಲ ತಿಂಡಿ ತಿನ್ನೋದು, ಸ್ನಾನ ಮಾಡೋದು ಎಲ್ಲನೂ ಕೂಡ ಲೇಟಾಗೋಗುತ್ತೆ, ಮನೆ ಕೆಲಸನೂ ಕೂಡ ಲೇಟಾಗುತ್ತೆ. ಸ್ಕೂಲ್ ಇರುವಾಗ ಈ ರೀತಿ ಬೇಗ ಬೇಗನೆ ಆಗೋಗುತ್ತೆ.
ಏ ಪಾಪ ಚಿನ್ನೋ, ಓಯ್ ಚಿನ್ನೋ, ಪಾಪು ಹೇಳಮ್ಮ, ಎದಳಿ ಸರ್, ಇವತ್ತಿಂದ ಸ್ಕೂಲು ಸಾಕು ಮಲಗಿದ್ದು. ಹಾಂ, 5 ಮಿನಿಟ್ಸು ಅಷ್ಟೇ, ಬೇಗ ಎದ್ದೇಳಬೇಕು. ಮತ್ತೆ ಪಾಪು ಅಂತೀನಿ, ಎದ್ಬಿಡ್ಬೇಕು. ನಾನು ಈ ರೀತಿ ಮನೆ ಕೆಲಸ ಎಲ್ಲ ಮಾಡಿದ ನಂತರ ಅವನ್ನ ಎಬ್ಬಿಸಿ ನಾನು ಕೂಡ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ಬಿಡ್ತೀನಿ. ಅವನ್ನ ಸ್ಕೂಲಿಗೆ ಬಿಡೋದಕ್ಕೆ ಹೋಗುವಾಗ ಸ್ನಾನ ಮಾಡಿರೋದ್ರಿಂದ ಬೆಳಗ್ಗೆ ಬೇಗನೆ ಕೂಡ ಪೂಜೆ ಕೂಡ ಆಗೋಗುತ್ತೆ. ನಾನು ಆಗಲೇ ಹೇಳ್ದಾಗೆ ನಾನು ಏನಕ್ಕೆ ಹೊಸ್ಲಿಗೆ jayavijaya ಅಂತ ಬರಿತೀನಿ ಅಂತ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. jayavijaya ಅನ್ನೋರು ವೈಕುಂಠದ ದ್ವಾರಪಾಲಕರು, ಅಂದರೆ ನಾವು ಇಂಗ್ಲೀಷ್ನಲ್ಲಿ ಏನಂತೀವಿ ಗೇಟ್ ಕೀಪರ್ಸ್ ಅಂತ. ಅವರು ಯಾವುದೇ ರೀತಿ ನೆಗೆಟಿವಿಟಿನ ವೈಕುಂಠದೊಳಗಡೆ ಬರದೇ ಇರೋ ರೀತಿಯಲ್ಲಿ ತಡೀತಾ ಇದ್ರು ಅಂತ ಅನ್ನೋದು ಮೂಲ ಗ್ರಂಥದಲ್ಲಿ ಇದೆ. ಅದೇ ರೀತಿಯಲ್ಲಿ ನಾವು ಇವಾಗ jayavijaya ಅಂತ ಹೊಸ್ಲು ಮುಂಭಾಗದಲ್ಲಿ ಬರೆಯೋದ್ರಿಂದ ನಮ್ಮ ಮನೆಗೆ ಯಾವುದೇ ರೀತಿ ನೆಗೆಟಿವಿಟಿನ ಒಳಗೆ ಬರೋದಕ್ಕೆ ಬಿಡೋದಿಲ್ಲ ಅನ್ನೋದೊಂದು ನಂಬಿಕೆ. ಅದಕ್ಕೋಸ್ಕರ ಆ ಒಂದು ಏನಿದೆ jayavijaya ಅನ್ನೋದು ಅದನ್ನು ಬರಿತೀವಿ. ಹೊಸಲಿನ ಬಲಭಾಗದಲ್ಲಿ ಜಯ, ಎಡಭಾಗದಲ್ಲಿ ವಿಜಯ ಅನ್ನೋ ರೀತಿಯಲ್ಲಿ ಬರಿತೀವಿ. ಅಂದರೆ ನಾವು ಸ್ಟ್ರೈಟ್ ಹೊಸ್ಲಿಗೆ ನಿಂತಾಗ ಬಾಗಿಲ ಕಡೆಗೆ ಮುಖ ಬೆನ್ನು ಮಾಡ್ಕೊಂಡು ನಿಂತಾಗ ನಮ್ಮ ರೈಟ್ ಭಾಗಕ್ಕೆ ಜಯ, ಲೆಫ್ಟ್ ಭಾಗಕ್ಕೆ ವಿಜಯ ಅಂತ ಹೇಳಿ ಬರೆಯುವಂಥದ್ದು. ಇವರು ವೈಕುಂಠದ ದ್ವಾರಪಾಲಕರು. ಅದಕ್ಕೋಸ್ಕರ ಅವರು ಯಾವುದೇ ರೀತಿ ನೆಗೆಟಿವಿಟಿನ ಅಥವಾ ದುಷ್ಟರನ್ನ ಒಳಗಡೆ ಬಿಡ್ತಾ ಇರಲಿಲ್ಲ, ಏನೇ ಇದ್ದರೂ ಆಚೆನೇ ಸಂಹಾರ ಮಾಡ್ತಿದ್ರು ಅನ್ನೋದೊಂದು ಗ್ರಂಥದಲ್ಲಿ ಇದೆ. ಅದೇ ರೀತಿಯಲ್ಲಿ ಇವಾಗಿನ ಕಾಲದಲ್ಲಿ ನಮಗೆ ಯಾರಾದರೂ ಏನಾದರೂ ನೆಗೆಟಿವಿಟಿ ಮಾಡಿಸಿದ್ರೆ ಅದೇನೇ ಇದ್ದರೂ ಕೂಡ, ಅಥವಾ ಯಾರಾದರೂ ಒಂದು ನೆಗೆಟಿವ್ ಮೈಂಡಲ್ಲಿ ನಮ್ಮ ಮನೆ ಒಳಗಡೆ ಕಾಲಿಡೋದು, ಇದು ಎಲ್ಲ ಏನೇ ಇದ್ರೂ ಆ ಒಂದು ಶಕ್ತಿ jayavijaya ಅನ್ನೋ ಶಕ್ತಿ ಅದನ್ನು ನಮ್ಮ ಮನೆಯ ಹೊಸ್ಲು ದಾಟಿ ಬರೋದಕ್ಕೆ ಬಿಡೋದಿಲ್ಲ ಅನ್ನೋದೊಂದು ನಂಬಿಕೆ. ಅದರಿಂದ ನಾನು ಈ ರೀತಿ jayavijaya ಅನ್ನೋದನ್ನ ಬರಿತೀನಿ ಬಾಗಿಲಿಗೆ. ಸೊ ಇದು ಕಮೆಂಟಲ್ಲಿ ನನಗೆ ಕೇಳಿದ್ರಿ, ಅದಕ್ಕೋಸ್ಕರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ಅದನ್ನೆಲ್ಲ ಬರಿತಾ ಇಲ್ಲ, ಖಂಡಿತವಾಗ್ಲೂ ಬರೀರಿ. ಆ ಒಂದು ಪಾಸಿಟಿವಿಟಿ ನಿಮಗೆ ಗೊತ್ತಾಗುತ್ತೆ. ನಮಗೂ ಕೂಡ ಮೊದಲಿಗೆ ಏನೋ ಒಂಥರ ಕಸಿವಿಸಿ, ಆರೋಗ್ಯ ಸಮಸ್ಯೆ ಈ ರೀತಿ ಎಲ್ಲ ಇರ್ತಿತ್ತು. ಇದನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಮಗೆ ಸ್ವಲ್ಪ ಅದ್ರ ಪಾಸಿಟಿವಿಟಿ ಗೊತ್ತಾಗ್ತಾ ಇದೆ. ಯಾವುದೇ ರೀತಿಯಲ್ಲೂ ಏನೇ ಒಂದು ದುಷ್ಟಶಕ್ತಿ ಥರ ಅನುಭವ, ನೆಗೆಟಿವಿಟಿ ಥರ ಮನೆ ಒಳಗಡೆ ಅನುಭವ ಎಲ್ಲನೂ ಕೂಡ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ನಾನು ಇಲ್ಲಿ ಬರೆದಿರೋ ಅಂಥದ್ದನ್ನ ನಿಮಗೆ ಇನ್ನೊಂದು ಬಾರಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಬರೆಯೋದ್ರಿಂದ ನಮ್ಮ ಮನೆಯ ಭಾಗ, ನಮ್ಮ ಮನೆಯ ಹೊಸ್ಲು ದಾಟಿ ಯಾವುದೇ ನೆಗೆಟಿವಿಟಿನೂ ಕೂಡ ಬರೋದಿಲ್ಲ ಅನ್ನೋದೊಂದು ನಂಬಿಕೆ ಅಷ್ಟೆ. ಸೊ ಸಿಕ್ಕಿದೆ ನಿಮಗೆ ಉತ್ತರ ಅಂತ ಭಾವಿಸ್ತೀನಿ.
ಸೊ ಪೂಜೆ ಎಲ್ಲ ಆದ ನಂತರ ಟಿಫನ್ ಬಾಕ್ಸ್ ಕೂಡ ಪ್ಯಾಕ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ನೀರೆಲ್ಲ ಜಾಸ್ತಿ ಅಥವಾ ಕಡಿಮೆ ಆಗದಿರ ಎಷ್ಟು ಚೆನ್ನಾಗಿ ನಮ್ಮ tomatobath ರೆಡಿಯಾಗಿದೆ ಅಂತ. ಇದಕ್ಕೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಬಿಸಿ ಬಿಸಿಗೆ ಬೆಳಗ್ಗೆನೆ ಈ ರೀತಿ ಬ್ರೇಕ್ಫಾಸ್ಟ್ <laughs> ಮಾಡೋದು ಅಂದರೆ. ನಾವೇನು ಬೆಳಗ್ಗೆ ಬೆಳಗ್ಗೆನೆ ತಿನ್ನೋದಿಲ್ಲ, ನನ್ನ ಹಸ್ಬೆಂಡ್ ನನ್ನ ಮಗ ಬೆಳಗ್ಗೆ ಬೆಳಗ್ಗೆನೆ ತಿಂದು ಹೋಗುವಂಥದ್ದಷ್ಟೇ. ಇನ್ನು ನಾವೆಲ್ಲ ಏನಿದ್ರು 9:30 10 ಗಂಟೆ ಮೇಲೇ. ಸೊ ಅವ್ರಿಗೆಲ್ಲ ತಿನ್ನೋದಕ್ಕೂ ಕೊಟ್ಟು ಲಂಚ್ ಬಾಕ್ಸ್ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಚಿದುಗೆ ಲಂಚ್ ಬಾಕ್ಸ್ ಇಲ್ಲ, ಫಸ್ಟ್ ಡೇ ಆಗಿರೋದ್ರಿಂದ ಆಫ್ ಡೇ ಅಷ್ಟೇ. ಅದಕ್ಕೋಸ್ಕರ ಅವ್ನಿಗೆ ಲಂಚ್ ಬಾಕ್ಸ್ ಇಲ್ಲ, ಜಸ್ಟ್ ಸ್ನ್ಯಾಕ್ಸ್ ಬಾಕ್ಸ್ ಅಷ್ಟೇ. ನನ್ನ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದೊಂಥರ ಖುಷಿ ಕೊಡುತ್ತೆ, ಇಷ್ಟು ದಿನ ಆರಾಮಾಗಿ ಆಯಿತು, ಇನ್ಮೇಲೆ ಮತ್ತೆ ಅದೇ ರೊಟೀನ್ ಸ್ಟಾರ್ಟ್ ಆಗುತ್ತೆ, ಬ್ಯಾಕ್ ಟು ರೊಟೀನ್ ಅನ್ನೋ ರೀತಿಯಲ್ಲಿ. ಅವನಿಗೆ ಸ್ಕೂಲಿಂದ ಬಂದ ತಕ್ಷಣ ಓದಿಸೋದು ಬರ್ಸೋದು ಇದೆಲ್ಲನೂ ಕೂಡ ಇನ್ಮೇಲೆ ಸ್ಟಾರ್ಟು. ಇಷ್ಟು ದಿನ ಅವನು ಕೂಡ ಆಟ ಆಡಿಕೊಂಡು ಆರಾಮಾಗಿ ಒಂದು 9 ಗಂಟೆಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಆಟ ಆಡೋಕ್ಕೆ ಹೋಗಿ ಆನಂತರ ಬಂದು ಟಿಫನ್ ಮಾಡ್ತಾಯಿದ್ದ. ಈಗೆಲ್ಲ ಟೈಮ್ ಟು ಟೈಮ್ ಆಗುತ್ತೆ, ಅದೊಂದು ಖುಷಿ. ರಜಾ ಇದ್ದರೆ ಮಕ್ಕಳು ಸರಿಗೆ ಊಟ ಮಾಡೋದಿಲ್ಲ, ಬರೀ ಆಟ ಆಡಿಕೊಂಡೇ ಇದ್ದು ಬಿಡ್ತಾರೆ. ಅವ್ರನ್ನ ಕರೆದು ಕರೆದುನೇ ಸಾಕಾಗುತ್ತೆ. ನನ್ನ ಮಗನ ವಿಷಯದಲ್ಲಂತೂ ನನಗೆ ಅದೇ ಒಂದು ರಜದಲ್ಲಿ ಟೆನ್ಷನ್ನು. ಸೊ ಇವಾಗ ಸ್ಕೂಲ್ ಇರೋದ್ರಿಂದ ಕರೆಕ್ಟಾಗಿ ಆ ಟೈಮ್ಗೆ ಏನೇನಾಗಬೇಕು ಅದೆಲ್ಲನೂ ಕೂಡ ಮಾಡ್ಕೊಂಡು ಹೋಗ್ತಾರೆ. ಸೊ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇದುಗೆ ನಾನು ಸ್ನ್ಯಾಕ್ಸ್ಗೆ ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ ಒಂದೊಂದು ಸಾರಿ ಡ್ರೈ ಫ್ರೂಟ್ಸ್ ಅಥವಾ ಫ್ರೂಟ್ಸ್, ವೆಜಿಟೇಬಲ್ಸ್ ಈ ರೀತಿಯಲ್ಲಿ ಹಾಕ್ತೀನಿ. ಇದು ಮಕಾನ ಅಂತ ಕಮಲದ ಹೂ ಬೀಜ ಅಂತ ಹೇಳಿದ್ರು. ಅದರದ್ದು ಒಂದು ಚಾಟ್ ರೀತಿಯಲ್ಲಿ ಮಾಡಿದರು. ತುಂಬಾ ಚೆನ್ನಾಗಿ ಸ್ಪೈಸಿ, ಸ್ವಲ್ಪ ಸ್ಪೈಸಿಯಾಗಿ ತುಂಬ ಚೆನ್ನಾಗಿದೆ. ನಾವು ಮೊನ್ನೆ ಎಲ್ಲೋ ಹೋದಾಗ ಅಲ್ಲಿ ಈ ರೀತಿ ಆ ಹೋಟೆಲ್ನಲ್ಲಿ ಇಟ್ಟಿದ್ರು. ಸೊ ನೋಡೋಣ ಟೇಸ್ಟ್ ಅಂತ ಟೇಸ್ಟ್ ನೋಡಿದ್ವಿ, ಇಷ್ಟ ಆಯಿತು. ಸೊ ಅದನ್ನು ತಂದೆ, ತುಂಬ ಒಳ್ಳೆಯದಂತೆ ಅದು. ಅದಕ್ಕೋಸ್ಕರ ಆ ಸ್ನ್ಯಾಕ್ಸ್ನ ಇವತ್ತು ನಾನು ಪ್ರಿಪೇರ್ ಮಾಡಿದ್ದೀನಿ.
ತಾತ ಎಲ್ಲಿ?
ಮೇಲೆ
ತಾತ, ಬಾಯ್.
ನಡಿ.
ಬಾಯ್.
ಬರ್ತೀವಮ್ಮ, ಅಪ್ಪ ಹೋಗಿ ಬರ್ತೀವಿ. ಏಯ್, ಶೂ ಹಾಕೊಂಡಿದೀಯ, ಸ್ಲಿಪ್ಪರ್ ನೋಡ್ತಾ ಇದೀಯಲ್ಲೋ. ನಿಧಾನ ಹಾಲ್ ಒದ್ದೆ ಇದೆ.
ಇವತ್ತು ಫಸ್ಟ್ ಡೇ ಅಂತ ಹೇಳಿ ದೇವಸ್ಥಾನ ಕೂಡ ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ, ಇವತ್ತು ಈ ವರ್ಷದ ಮೊದಲನೇ ದಿನ ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ದೇವರ ಕೃಪೆ ಆಶೀರ್ವಾದ ನನ್ನ ಮಗನ ಮೇಲೆ ಇರಲಿ ಅಂತ ಹೇಳಿ ಇಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು, ಅಲ್ಲೇ ಸಾಯಿಬಾಬಾ ಮಂದಿರ ಕೂಡ ಇದೆ, ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಸ್ಕೂಲಿಗೆ ಹೋಗಿದ್ದಂಥದ್ದು. ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಬೆಳಗ್ಗೆನೇ ಎದ್ದು ಈ ರೀತಿ ಎಲ್ಲ ಲಾಗ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ನಾನು ಕೆಲಸ ಮಾಡಿದಂಥದ್ದು, ಇವತ್ತು ಚಿದು ಸ್ಕೂಲಿಗೆ ಹೋಗಿದ್ದಂಥದ್ದು. ನಿಮ್ಮ ಬೆಸ್ಟ್ ವಿಶಸ್ ಕೂಡ ಅವನ ಮೇಲೆ ಇರಲಿ. ಸೊ ಹಾಗಂತ ಕೇಳ್ಕೊತ ಈ ವಿಡಿಯೋನ ಇವತ್ತು ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನೇನಾದರೂ ಬೇರೆ ಥರ ವಿಡಿಯೋಸ್ ಅಥವಾ ಇನ್ನೇನಾದರೂ ಕಾನ್ಸೆಪ್ಟ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಆ ಥರ ವಿಡಿಯೋನ ಮಾಡಲಿಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ಇನ್ನೂ ಹೆಚ್ಚು ಹೆಚ್ಚು ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thanks for watching. Bye.